ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ಜಾಡಿಸ್ ಕೆಮ್ಮ ತಮ್ಮ, ಒಂದಿಟ್ಟು ಜಾಡಿಸ್ ಕೆಮ್ಮ.
ಎಂದು ಅಜಯಲ್ಲ ಹಿಂದಕ್ಕ ಸರಿಯುವ ಮಾತೇ ಇಲ್ಲ.
ಪಟ ಪಟ.
ಹೇಳತೇನೆ ಎಲ್ಲ ಬರಗಾಲ ಬಿತ್ತಿತ ಪೋಲ. ಹೇಳತೇನೆ ಎಲ್ಲ ಬರಗಾಲ ಬಿತ್ತಿತ ಪೊಲ್ಲ.
ಎಲ್ಲ ಹಾಡವರಿಗೆಲ್ಲ ಎಲ್ಲ ಎಲ್ಲ ಹಾಡವರಿಗೆಲ್ಲ ಎಲ್ಲ ಇಲ್ಲ, ಹಿಂದಕ್ಕ ಸರಿಯುವ ಮಾತೇ ಇಲ್ಲ. ಹೇಳುವೆಯಲ್ಲ ಬರಗಾಲ ಬಿದ್ದಿತ್ತ ಪುಲ್ಲ, ಹೇಳುವೆಯಲ್ಲ ಬರಗಾಲ ಬಿದ್ದಿತ್ತ ಪುಲ್ಲ.
ಎನ್ನ ಹಾಡವರಿಗೆಲ್ಲ ಎಂದು ಅಜಯಲ್ಲ, ಎನ್ನ ಹಾಡವರಿಗೆಲ್ಲ ಎಂದು ಅಜಯಲ್ಲ, ಹಿಂದಕ್ಕೆ ಸರಿಯುವ ಮಾತೇ ಇಲ್ಲ. ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತೆ ತಪ್ಪಲ್ಲ, ಹೇಳುವೆಯಲ್ಲ ಬರಗಾಲ ಬೆತ್ತೆ ತಪ್ಪಲ್ಲ.
ಎಲ್ಲ ಹಾಡವರಿಗೆಲ್ಲ ಎಲ್ಲ ಎಲ್ಲ ಹಾಡವರಿಗೆಲ್ಲ ಎಲ್ಲ ಇಲ್ಲ, ಹಿಂದಕ್ಕ ಸರಿಯುವ ಮಾತೇ ಇಲ್ಲ. ಹೇಳುವೆಯಲ್ಲ ಬರಗಾಲ ಬಿದ್ದಿತ್ತ ಪುಲ್ಲ, ಹೇಳುವೆಯಲ್ಲ ಬರಗಾಲ ಬಿದ್ದಿತ್ತ ಪುಲ್ಲ.
ಏ ಹೇಳ್ತೀನ ನಾಲೀಲ ಕೇಳರಿ ಜನವೆಲ್ಲ, ಹೇಳ್ತೀನ ನಾಲೀಲ ಕೇಳರಿ
ಜನವೆಲ್ಲ
ಬರಗಾಲ ಬೆತ್ತು ಎಷ್ಟು ಕಾಲ.
ಕಾಲ.
ತಂದಳ ನನ್ನ ಜೋಡಿ ಮಜಲ ತಾಳ ಮೇಳ ಇಲ್ಲ,
ಬಂದಳಲ್ಲ ಜೋಡೆ ಬದಲ ತಾಳ ಬೇಳ ಇಲ್ಲ.
ತಂದಳ ನನ್ನ ಜೋಡಿ ಮಜಲ ತಾಳ ಮೇಳ ಇಲ್ಲ, ಸುಳ್ಳ ಹೇಳಿದ್ರ ತೆಗಿತೇನೆ ತಗಲ. ಏ ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತೆ ತಪ್ಪಲ್ಲ, ಹೇಳುವೆಯಲ್ಲ ಬರಗಾಲ ಬೆತ್ತೆ ತಪ್ಪಲ್ಲ.
ಎಲ್ಲ ಹಾಡವರಿಗೆಲ್ಲ ಎಲ್ಲ ಎಲ್ಲ ಹಾಡವರಿಗೆಲ್ಲ ಎಲ್ಲ ಇಲ್ಲ, ಹಿಂದಕ್ಕೆ ಸರಿಯುವ ಮಾತೇ ಇಲ್ಲ.
ಏ
ಹೇಳುವೆ ಎಲ್ಲ ಬರಗಾಲ ಬಿದ್ದ ತಪ್ಪಲ್ಲ, ಹೇಳುವೆ ಎಲ್ಲ ಬರಗಾಲ ಬಿದ್ದ ತಪ್ಪಲ್ಲ.
ಏ ಹೇಳ್ತೀನ ನಾಲೀಲ ಕೇಳರಿ ಜನವೆಲ್ಲ, ಹೇಳ್ತೀನ ನಾಲೀಲ ಕೇಳರಿ ಜನವೆಲ್ಲ, ಬರಗಾಲ ಬೆತ್ತು ಎಷ್ಟೋ ಕಾಲ.
ಜಗವೆಲ್ಲ ಕಾಲ.
ಪಶು ಪಕ್ಷಿಗಳಿಗೆ ಇರ್ಲಿಲ್ಲ ಹೋಳಿಗಾಲ,
ಪಶು ಪಕ್ಷಿಗಳಿಗೆ ಎಲ್ಲೆಲ್ಲ ಒಳ್ಳೆಗಾಲ,
ಪಶು ಪಕ್ಷಿಗಳಿಗೆ ಇರ್ಲಿಲ್ಲ ಹೋಳಿಗಾಲ, ಕಲ್ಯಾಣ ಮಾಡೇ ನಿನ್ನ ಜಗವೆಲ್ಲ.
ಜಗವೆಲ್ಲ.
ಏ ಪಟ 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 ಇದು ಗಾಳಿ ಪಟ, ಪಟ ಪಟ ಹಾರೋ ಗಾಳಿ ಪಟ,
ಇದು ಹಕ್ಕಿ ಅಲ್ಲ, ಅದು ಹರತೈತಲ್ಲ, ಇದು ಗೋಳೆ ಅಲ್ಲ, ಅದು ಗುಂಬೈತಲ್ಲ, ಬಲ ಎದ್ರಲ ಕೋಟಿ ಅಲ್ಲ. ಪಟ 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 ಇದು ಗಾಳಿ ಪಟ, ಪಟ ಪಟ ಹರ ಗಾಳಿ ಪಟ.
ಪಟ ಪಟ ಏ ಒಣಗ್ಯಾವ ಮರ ಎಲ್ಲ ಬತ್ಯಾವ ಹಳಪಲ್ಲ. ಅದಕ್ಕ
ಹೇಳ್ರಿಯಪ್ಪ,
ಯಾಕಂತ ಕೇಳಿದ್ರೆ ಪರಶುವನ್ನ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ನಾಲ್ಕನೇ ಸಂದಿನ ನಮಸ್ಕಾರಗಳನ್ನ ತಿಳಿಸಿ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರ ವಿಷಯಗಳನ್ನ ಬಹಳ ಚಂದ ಇವತ್ತು ಪ್ರಸ್ತಾವನೆಯನ್ನ ಮಾಡಿ, ಹೌದಿಲ್ಲ?
ಹೇಳಿಪ್ಪ. ಹ ಹೇಳ್ತಾ ಮಾತಾಡಿ ಹೇಳಿ. ಹ
ಇವತ್ತು ಒಂದ ಗಂಡಿನ ಜನ್ಮಕ್ಕ ನಾಲ್ಕು ಮಂದಿ ತಾಯಿಗಳು ಅದಾರು ಅನ್ನತಕ್ಕಂಥ ಮಾತ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಹೇಳಿ ಹೋಗ್ಯಾರ.
ಹೌದು ಹೇಳಿ ಹೋಗ್ಯಾರಿಪ್ಪ, ತಿಳಿಸ್ಕೊಟ್ಟರು.
ನಾಲ್ಕು ಮಂದಿ ಯಾರಪ್ಪ ಅಂತಂದ್ರ ಹೇಳಿದ್ರ ಅವರು, ಒಬ್ಬಕ್ಕಿ ಹಡದಿರ್ತಕ್ಕಂಥ ತಾಯಿ, ಒಬ್ಬಕ್ಕಿ ಮಾಡಿಕೊಂಡಿರ್ತಕ್ಕಂಥ ಹೆಂಡತಿ, ಒಬ್ಬಕ್ಕಿ ತನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗಳು, ಇನ್ನೊಬ್ಬಕ್ಕಿ ಯಾರಪ್ಪ ಅಂತ ಕೇಳಿದ್ರ ಈ ಭೂಮಿ ತಾಯಿ ಅಂತ ಹೇಳಿದ್ರ ಅವ್ರು.
ಯಾರ್ಯಾರು ಹೇಳುತ್ತ? ಹ ಹೌದು. ಹಾ ಹಾ ಯಾರಪ್ಪ? ಹೌದಾ?
ಎಷ್ಟು ಮಂದಿ ಅದಾರತ್ತ?
ಭೂಮಿ ತಾಯಿ 4 ಮಂದಿ.
ಒಂದು ಗಂಡಿನ ಜನ್ಮಕ್ಕ ನಾಲ್ಕು ಮಂದಿ ತಾಯಿಗಳು ಅದಾರು.
ಹ ಹಾ
ಹಂಗಿವತ್ತು ಒಂದು ಹೆಣ್ಣಿನ ಜನ್ಮಕ್ಕ ನಿಮ್ಮವ್ರು ಎಷ್ಟು ಮಂದಿ ಅದಾರ ಅಂತ ಕೇಳಿದ್ರ ಅವ್ರು.
ಹೌದು ಹೌದು.
ಹೌದಿಲ್ಲ?
ಹ
ಯಾಕಂತ ಕೇಳಿದ್ರ ಪರಶುವಣ್ಣ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ 18 ಪುರಾಣದೊಳಗ ಬರೆದಿಟ್ಟಾರು.
ಏನಪ್ಪ ಏನಂತ ಬರ್ದಿಟ್ಟಾರಪ್ಪ?
ಹಿಂದಕ್ಕ ಪರಮಾತ್ಮ ನಾ ಹೆಚ್ಚಂದಾಗ ಪಾರ್ವತಿ ನೀ ಹೆಚ್ಚಲ್ಲ ನಾ ಹೆಚ್ಚಂದಾಳ.
ಹೌದು.
ಅವಾಗ ಪಾರ್ವತಿ ನಾ ಹೆಚ್ಚಂದಾಗ ಪರಮಾತ್ಮ ಏನ್ ಹೇಳ್ಯಾನ?
ಹಾ ಹಾ ನಾ ಹೆಚ್ಚಂತ ಹೇಳೋಣ.
ನೀ ಹೆಚ್ಚಲ್ಲ ನಾ ಹೆಚ್ಚಂತ. ಅವಾಗ ಸಹಿತ ಏನಪ್ಪಾ ಅಂತ ವಾಗ್ವಾದ ನಡೆದದ.
ಹೌದು.
ಅದೇ ವಾಗ್ವಾದವನ್ನ ಈಗ ನಾವ ಈಗ ಇಬ್ಬರು ಕುಡ್ಕೊಂಡು ನಾವು ವಾಗ್ವಾದ ಮಾಡಕ್ ಬಂದೀವು.
ಹಾ ಈ ಸ್ಟೇಜ್ ಮೇಲೆ ನಾವು ಹೆಚ್ಚತ್ತ ನಾವಂತೂ ಹಾ.
ಹಾ, ಅಲ್ಲಿ ಅವ್ರು ಹೆಚ್ಚಂದಾರ, ಇಲ್ಲಿ ನಾವು ಹೆಚ್ಚ ಅನ್ಲಕ್ಕ ಬಂದೆವು.
ಹೌದು. ಹೌದು.
ಇಲ್ಲಿ ಹ್ಯಾಂಗ ಹೆಚ್ಚ ಅನ್ಬೇಕಾಗೈತೆ ಅಂತ ಕೇಳಿದ್ರ, ಇವತ್ತು ಒಂದು ಏನಪ್ಪಾ ಅಂತ ಕೇಳಿದ್ರ ಗಂಡಿನ ಜನ್ಮಕ್ಕ 4 ಮಂದಿ ತಾಯಿಗಳದಾರು.
ಯಾಕೆಪ್ಪ? ಹೌದು.
ಅದಕ್ಕೆ ಇವತ್ತು ನಮ್ಮ ತಾಯಿ ಹೆಚ್ಚ ಅಂತ ಅವ್ರು ಹೇಳಿದ್ರು.
ಹೌದಪ್ಪ.
ಹಂಗ ಭೂಮಿ ಮ್ಯಾಲ ಒಂದ ಹೆಣ್ಣು ಬದುಕಬೇಕಾರ ನೀನು 4 ಮಂದಿ ಕೊಟ್ಟಿ, ನಾ ಹೇಳ್ತಾನೆ ಕೇಳ.
ಹಾ. ಹಾ. ಹೌದು. ಏನಂತಪ್ಪ?
ಒಂದ್ ಹೆಣ್ಣಿನ ಜನ್ಮಕ್ಕ 5 ಮಂದಿ ತಂದೆಗಳದಾರ.
ಹೌದು.
ನೀನ 4 ಮಂದಿ ಹೇಳಿ, ನಾ ಒಂದ್ ಹೆಚ್ಚು ಹೇಳ್ತೇನೆ.
ಒಂದ್ ಹೆಚ್ಚು ನಮ್ಮದ, ಒಂದ್ ಪಾಯಿಂಟ್ ಹೆಚ್ಚ ಯಪ್ಪ ನಮ್ಮದ ಯಾವತ್ತಿದ್ರು.
ಹೌದಿಲ್ಲ?
ಹಾ.
ನೀ 4 ಹೇಳಿ, ನಾ 5 ಹೇಳ್ತೇನೆ ಕೇಳ.
ಹೌದ್.
5 ಹೇಳ್ತೇನೆ ಕೇಳ.
ಏನಂತಪ್ಪ ಹೇಳಪ್ಪ?
5 ಮಂದಿ ಯಾರಪ್ಪ ಅಂತ ಕೇಳಿದ್ರ, ಜನ್ಮದಾತ, ವಿದ್ಯಾದಾತ, ಅನ್ನದಾತ, ಕನ್ಯಾದಾತ, ರಕ್ಷಣೆ ದಾತ.
ಏನಂತ? ಹೊಡಿಯೋ.
ಇವರು 5 ಮಂದಿ ಇದ್ದಾಗ ಮಾತ್ರ ಭೂಮಿ ಮ್ಯಾಲ ಒಂದು ಹೆಣ್ಣು ಬದುಕ್ಯದ.
5 ಮಂದಿ ಬದುಕೈತಿ.
ಒಬ್ಬಕ್ಕೆ ಹೆಣ್ಣು ಮಗಳು ಬದುಕಬೇಕಾಗಿತ್ತಂದ್ರ
ಹಾ ಹಾ, ಇವ್ರು 5 ಮಂದಿ ಬೇಕ.
ಈ 5 ಮಂದಿ ಬೇಕ.
ಹಾ.
5 ಮಂದಿ ಯಾರ್ಯಾರು ನೀ ಹಂಗ ಹೇಳಿ ನೋಡ, ಹಂಗ ಹೇಳ್ತಾನೆ ಕೇಳ.
ಹೌದು.
ಹೌದಲ್ಲ?
ಹಾ.
ಜನ್ಮದಾತ ಅಂದ್ರೆ ಹೆಂಗಪ್ಪ ಅಂತಂದ್ರ, ನೀ ಹೇಳಿದ 9 ತಿಂಗಳು 9 ದಿವಸ ಆಗಿ ನಾವು ಹಡದ ಲಾಲನೆ ಪಾಲನೆ ಪೋಷಣೆ ಮಾಡ್ತೀವಿ, ಅದಕ್ಕೆ ತಾಯಿ ಹೆಚ್ಚ ಅಂತ ಹೇಳ್ರವ್ರು.
ಹೆಂಗಪ್ಪ? ಹಾ. ಹೌದು.
ನಿನಗ 9 ತಿಂಗಳು 9 ದಿವಸ ಆಗ್ಬೇಕಾರ ಜನ್ಮ ಕೊಡಾಕ ಒಬ್ಬ ಅಪ್ಪ ಬೇಕ.
ಬೇಕ್ ಬೇಕಪ್ಪ. ವರ್ಷದ ಬಿಡ ಉಗಿ ಎಬ್ಸ್ಕೊ ಕೊಬ್ಬರಿ ಬೆಲ್ಲ ತಿನ್ಬೇಕಾದ್ರೆ ಒಬ್ಬ ಬೇಕಪ್ಪ.
ಅಪ್ಪ ಬೇಕ.
ಹಾ.
ಅವನಿಗೆ ಏನಂತ ಕರೆದಾರಪ್ಪ ಅಂತ ಕೇಳಿದ್ರ ಜನ್ಮದಾತ ಅಂತ ಕರೆದ್ರು.
ಹೌದು, ನಾನು ಹುಲಿಯೋ.
ಜನ್ಮದಾತ ಅಂತ ಕರೆದ್ರು. ಇದು ಹೆಣ್ಣಿನ ಜನ್ಮಕ್ಕ ಯಾರಪ್ಪ ಅಂತ ಕೇಳಿದ ಒಂದನೇ ತಂದಿ.
ಹಾ. ಇವ ಒಬ್ಬ.
ಒಂದನೇ ತಂದಿ.
ಓಯ್. ಹಾ.
ಇನ್ನು ಎರಡನೇ ತಂದಿ ಯಾರು ಕೇಳ.
ಹೇಗಪ್ಪ?
ನಿನಗ ಒಂದು ಮುಕ್ತಿ ಸಿಗಬೇಕಾಗಿತ್ತು.
ಹಾ.
ಆಗಲೇ ಹೇಳಿದ್ದಿ ಸುರ್ಗಿ ಸುತ್ತುವಾಗ, ಸುರ್ಗಿ ಸುತ್ತುವಾಗ ಏನಪ್ಪಾ ಅಂತ ಕೇಳಿದ ಆರ್ತಿ ಬಂದೈತಿ ನನ್ನ ಕೈಯಾಗ ಅಂತ ಹೇಳ್ದಿ.
ಹೌದು. ಆ
ಆ ಆರ್ತಿ ಬರ್ಬೇಕಾರ ಹಿಂದ ಒಬ್ಬ ಕಾರಣದಾನಲ್ಲಿ.
ಅದಾನ ಒಬ್ಬ ನಮ್ಮ ಅಪ್ಪ.
ನಿನ್ನ ಕೈಯಾಗ ಆರ್ತಿ ಬರ್ಬೇಕಾರ
ನಮ್ಮ ಅಪ್ಪ ಕಾರಣದಾನ.
ನಮ್ಮಪ್ಪ ಒಬ್ಬ ಕಾರಣದಾನ.
ಹೇ.
ಅವಾಗ ದೇವ್ರ ಅಂತ ಕರೆದಾರ ಗಂಡಗ.
ನೋಡ್ಲ ಹೆಂಗ್ ಕುದೈತ್ ನಮ್ಮ ದೇವ್ರಿದೆ.
ಎಲ್ಲಿ?
ಇಲ್ಲಿ ನೋಡ್ರಿ ಇಲ್ಲೇ.
ಹೌದಲ್ಲ?
ಹೌ.
ಗಂಡನತಕ್ಕಂತವ ದೇವರಾಗ್ಯಾನ.
ಹಾ.
ಹೇಗಪ್ಪ ಅಂತ ಕೇಳಿದ್ರ 5 ಮುತ್ತೈದ ಸ್ಥಾನವನ್ನ ಹೆಣ್ಣು ಮಗಳಿಗೆ ಕೊಟ್ಟಾನ.
ಹೌ.
ಕೊರಳಾಗ ತಾಳಿ ಕಟ್ಟಿ, ಕಾಲಾಗ ಕಾಲುಂಗರ ಹಾಕಿ, ಹಣಿ ಮ್ಯಾಲ ಕುಂಕುಮ ಬಟ್ಟವನ್ನಿಟ್ಟ, ಕೊರಳಾಗ ಏನಪ್ಪ ಅದು ತಾಳಿ ಕಟ್ಟಿ,
ಹಾಕಿ, ಕಟ್ಟಿ ಕೈಯಾಗ ಹಸಿರು ಬಳಿ ಹಾಕಿ,
ಕೈಯಾಗ ಹಸಿರು ಬಳೆಗಳನ್ನ ಹಾಕಿ, ಕಾಲಾಗ ಕಾಲುಂಗರ ಹಾಕಿ, 16 ಮೊಳದ ಸೀರೆಯನ್ನ ನಿನಗ ಕೊಟ್ಟವ ಯಾರಪ್ಪ ಅಂತಂದ್ರ ಇವತ್ತು ಮಾಡಿಕೊಂಡಿರ್ತಕ್ಕಂಥ ಗಂಡ.
ಹಾ. ಹೊಡಿಯೋ. ಯಾರಪ್ಪ? ಹೌ.
ಹೌದಲ್ಲ?
ಹಾ.
ಯಾರಪ್ಪ ಅದ ಕನ್ಯಾದಾತ ಅಂದ್ರ ಇವತ್ತಿನ ದಿವಸ ಗಂಡ ಅನ್ನತಕ್ಕಂಥವ್ ಏನಪ್ಪಾ ಅಂತ ಕೇಳಿದ್ರ ಹೆಣ್ಣಿನ ಜನ್ಮಕ್ಕ ಎರಡನೇ ತಂದೆ ಆಗ್ಯಾನ.
ಹಾ. ಹೌ.
ಇನ್ನು ಮೂರನೇ ತಂದೆ ಯಾರ?
ಯಾರಪ್ಪ?
ಒಂದ್ ಅಕ್ಷರ ಕಲಿತು ನಾವು ವಿದ್ಯಾವಂತರಾಗ್ಬೇಕಾಗಿತ್ತಪ್ಪ ಅಂತಂದ್ರ ಗುರು.
ಹಾ ಹಾ.
ಏ ನೀ ಮುಂದೆ ಕೊಡ್ತೀನಿ ಏನಂತೀರಿ
ಇಲ್ಲ ಗಾಡಿ
ಹಂಗಲ್ಲ, ಇನ್ನು ಮಾತಿಲ್ಲ.
ಹಾ ಹೇಳಪ್ಪ.
ಹೌದಿಲ್ಲ?
ಹೊಡ್ರಿಪ್ಪ.
ಕೇಳಿ ಹೆಂಗದ ಪರಸೋಣ?
ಏನಪ್ಪ?
ಏ ಹಿಡ್ಕೊ ಮೈಕ.
ಹಾ ಹೌದಪ್ಪ.
ಹೌದಿಲ್ಲ? ಹೆಂಗದ ಅಂತ ಕೇಳ್ರ, ಇವತ್ತು ನೋಡ, ಅಕ್ಷರವನ್ನ ಕಲಿತ ವಿದ್ಯಾವಂತರಾಗ್ಬೇಕಾಗಿತ್ತು ಅಂದ್ರ ನಮ್ಮ ಕತ್ತಲೆ ಒಡೆದು ಓಡಿಸಿ ಒಂದು ಬೆಳಕಿನ ದಾರಿಗೆ ತರಬೇಕಾಗಿತ್ತಂದ್ರ, ನಾವು ಬರ್ಬೇಕಾಗಿತ್ತಪ್ಪ ಅಂತಂದ್ರ ಕತ್ತಲೆಯಿಂದ ಹೊಳಿ ಬೆಳಕಿಗೆ ಬರ್ಬೇಕಾದ್ರ ಮುಂದೆ ಒಂದು ಗುರಿ ಇರ್ಬೇಕಂತ, ಹಿಂದೆ ಒಬ್ಬ ಗುರು ಇರ್ಬೇಕಂತ.
ಏನಪ್ಪ? ಹಾ ಕಲ್ತು ಹಾ ಹಾ ಹೌದು. ಹಾ ಹೌದ್.
ಹೌದಲ್ಲ?
ಹಾ
ಗುರು ಅನ್ನತಕ್ಕಂಥವ ಇವ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣಿನ ಜನ್ಮಕ್ಕ ಮೂರನೇ ತಂದೆ ಆಗ್ಯಾನ.
ಹೌದು ಹೌದು.
ಇನ್ನು ನಾಲ್ಕನೇ ತಂದೆ ಯಾರು?
ಯಾರಪ್ಪ?
ಒಬ್ಬಕ್ಕೆ ಹೆಣ್ಣು ಮಗಳ ಎಂತ ಗುರುಸಿದ್ದೇಶ್ವರ ಜಾತ್ರೆ ನಡೆದಿತ್ತಂದ್ರ ಹೆಣ್ಮಕ್ಳ ಗಂಡನ ಮನೆಗೆ ಕೊಟ್ಟಿರ್ತಾರ.
ಹಾ ಕೊಟ್ಟಿರ್ತಾರಲ್ಲಪ್ಪ.
ಹೆಣ್ಮಕ್ಳು ಯಾವಾಗ ಬರ್ತಾರ ತವ್ರ ಮನೆಗೆ?
ಇಂಥ ಜಾತ್ರೆ ಹಬ್ಬ ಕಾರ್ಯ ಇದ್ದಾಗ ಬರೋರ್ಲ.
ಬರ್ಬೇಕಾಗ್ತದ.
ಹಾ ಹೌದು.
ಹೌದಲ್ಲ? ಯಾಕಂತ ಹೆಣ್ಮಕ್ಳು ಗಂಡನ ಮನೆಗೆ ಹೋಗಿರ್ತಾರೋ, ಗಂಡನ ಮನೆಗೆ ಹೋಗಿರ್ತಕ್ಕಂತ ಹೆಣ್ಮಕ್ಳು ತವ್ರ ಮನೆಗೆ ಬರ್ಬೇಕಾಗಿತ್ತಂದ್ರ ಇಂಥ ಬಳೋಬಾಳ ಗ್ರಾಮದೊಳಗೆ ಗುರುಸಿದ್ದೇಶ್ವರ ಜಾತ್ರೆ ಮಾಡ್ಬೇಕು.
ಹಾ ಹೌದ್. ಇಂಥ ನನ್ನ ಅಪ್ಪನ ಜಾತ್ರೆಗೆ ಬರ್ಬೇಕಾಗತ್ತಿ.
ಜಾತ್ರೆ ಮಾಡ್ಬೇಕು.
ಹಾ
ಜಾತ್ರೆ ನಡೀತಪ್ಪ ಅಂತಂದ್ರ ಹೆಣ್ಮಕ್ಳ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬರ್ತಾರ.
ಹಾ
ಆ ತವ್ರ ಮನೆಗೆ ಬರ್ಬೇಕಾರೆ ಹಂಗ ಬರ್ತಾರ ಅವರು.
ಹಂಗೆ ಬರ್ತಾರಪ್ಪ.
ಕರಿಲಾಕ್ ಹೋಗ್ಬೇಕು ಒಬ್ರು.
ಒಬ್ಬ ಮನ್ಯಾಗ ಅಣ್ಣನ ತಮ್ಮ ಕರ್ಯಾಕ ಹೋಗ್ಬೇಕ.
ಅನ್ನ ಆಗಿರ್ತಕ್ಕಂಥ ತಂಗಿನ ಕರಿಲಾಕ್ ಹೋಗ್ಬೇಕು.
ಪಟ್ ಪಟ್ ಬುಲೆಟ್ ಗಾಡಿ ತಗೊಂಡು ಪಾಟ್ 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 ಅಂತ ಹೋಗ್ಬೇಕವ.
ಹೌದಲ್ಲ?
ಹಾ
ಅಣ್ಣ ತಂಗಿನ ಕರಿಲಾಕ್ ಹೋಗ್ಬೇಕು.
ಹೌದ್.
ಯಾವ್ದಾರ ತಂಗಿಗೆ ಏನಾರ ಆಘಾತ ಆಗ್ತದಪ್ಪ ಅಂತಂದ್ರ ಗಂಡಿನ ಸ್ವರೂಪ ತೊಟ್ಟಿರ್ತಕ್ಕಂಥ ಒಬ್ಬ ಅಣ್ಣ ಆಗಿರ್ತಕ್ಕಂಥ ತಂಗಿಗೆ ಯಾವತ್ತು ರಕ್ಷಣೆ ಕೊಡ್ಲಾಕ್ ನಿಂತಿರ್ತಾನ.
ಹಾ ಹೌದು.
ಆ ಅಣ್ಣ ಆಗಿರ್ತಕ್ಕಂಥವ ಹೆಣ್ಣಿನ ಜನ್ಮಕ್ಕ ನಾಲ್ಕನೇ ತಂದೆ ಆಗ್ಯಾನ.
ಹೌದ್.
ಏನ್ ಐದನೇ ತಂದೆ ಯಾರ?
ಯಾರಪ್ಪ?
ಅಲ್ಲಿ ಒಬ್ಬ ನಮ್ಮಪ್ಪ ಕೂತ ನೋಡು, ಹಸಿರು ಶಾಲು ಹೊತ್ಕೊಂಡು.
ಹಾ ನಮ್ಮ ಹುಲಿ ಗೊತ್ತಾಯ್ತು ಹಸಿರು ಸಾಲು ಒಂದು ಇಲ್ಲ.
ಹೌದಲ್ಲ?
ಹಾ
ಆ ಹಸಿರು ಶಾಲು ಏನ್ ತೋರಿಸ್ತೈತಿ ಪರಸೋಣ?
ಹೌದ್. ಯಪ್ಪ ಅದ ಏನಿದ್ರು ಯಪ್ಪ ರೈಸ್ ಸಂಘ.
ಹಾ, ಅದೇ ಹೇಳುದ.
ಹಾ ಹೌದು
ರೈತಗ ದೇಶದ ಬೆನ್ನೆಲುಬು ಅಂತ ಹೇಳಿ ಕರೆದ್ರು.
ಹೌದು.
ದೇಶದ ನಡಿಬೇಕಾದ್ರ ಒಬ್ಬ ರೈತ ಕಾರಣ.
ಹಾ ಹಾ
ಆ ರೈತ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಎರಡು ಎತ್ತುಗಳನ್ನ ತಗೊಂಡು ಹೋಗಿ ದಿನಂಪ್ರತಿ ಹೊಲದಾಗ ದುಡೋದು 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 ದುಡೋದು.
ಏನಪ್ಪ? ಹೌದು. ಈಕಿ ಹೆಣಕ್ಕೆ ಬಾರ್ದು, ಈಕಿ ಸಿಂಗಾರ ಮಾಡಿ ಹೇಳುತ್ತ ಏನ್ ಮಾಡ್ತಾಳ?
ಈಕೆಲ್ಲ ಹೇಳ್ತಾಳ, ನಾನು ಮಾಡ್ತೇನೆ, ನಾನು ಏನ್
ಕಬ್ನ್ಯಾಗ ಕಸ ಕುಣಿಸ್ರ ಸೀರಿ ಪಾರಿ ಎಲ್ಲ ಎಳಾಡ್ಕೋತ ಕಸಾನ ಸಾಲನ ಮುಚ್ಚಿರ್ತಾಳುವ.
ಹೌದಿಲ್ಲ?
ಏನ್ ಮಾಡ್ಯಾಳ?
ಅದಕ್ಕ ಇಲ್ಲಿ ಕೇಳವು ಏನಪ್ಪಾ ಅಂತ ಕೇಳಿದ್ರ, ಒಬ್ಬ ರೈತಗ ದೇಶದ ಬೆನ್ನೆಲುಬು ಅಂತ ಹೇಳಿ ಕರೆದಾರು.
ಅಯ್ಯೋ ಏನಪ್ಪ? ಹೌದು.
ಆ ರೈತ ಒಬ್ಬ ಇದ್ದರ ಮಾತ್ರ ಜಗತ್ತು ನಡೀತೈತಿ. ರೈತ ಇಲ್ಲಪ್ಪ ಅಂತಂದ್ರ ಜಗತ್ತು ನಡ್ಯಾಕ ಸಾಧ್ಯ ಇಲ್ಲ.
ಹಾ ಹಾ
ಮನೆಯಾಗಿರ್ತಕ್ಕಂಥ ಹೆಂಡತಿ ಮಕ್ಕಳ ಆರಾಮ್ ಉಂಡು ತಿಂಡಿರ್ಬೇಕಾಗಿತ್ತಂದ್ರ ಒಬ್ಬ ರೈತ ಇದ್ರ ಅಟ್ಟ ಹೊಟ್ಟೆ ತುಂಬತೈತಿ,
ಹೊಡಿ ತುಂಬ ನಮ್ಮ ಕಾಕ ಇದ್ರು ಹೊಡಿ ತುಂಬದತ್ತಿ.
ತುಂಬತೈತಿ, ಇಲ್ಲಂದ್ರ ತುಂಬಂಗಿಲ್ಲ.
ಹಾ, ಏನ್ ತುಂಬದಕ್ಕಿಲ್ಲ.
ಆ ದುಡ್ದು ಅನ್ನ ಹಾಕುವಂತವನಿಗೆ ಏನಂತ ಕರೆದಾರಪ್ಪ ಅಂತ ಕೇಳಿದ್ರ ಅನ್ನದಾತ ಅಂತ ಹೇಳಿ ಕರೆದಾರ.
ಹಾ,
ಇದ ಪುರಾಣ ಒಳಗು ಬರೆದಿಟ್ಟಾರ.
ಬರ್ದಿಟ್ಟಾರಪ್ಪ ಹಿಂಗ.
ನೀನು 4 ಮಂದಿ ಕೊಟ್ಟಿ, ನಾ 5 ಮಂದಿದ್ ಹೇಳೇನಿ,
ಹಾ, ಒಂದ್ ಹೆಚ್ಚು ನಮ್ಮ ಪಾಯಿಂಟ್.
ನಾ 5 ಹೇಳೇನಿ.
ಹಾ,
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಬಳು ಬಳು ಊರಾಗ ಇವತ್ತು ಪರಮಾತ್ಮನಿಗಿಂತ ಪಾರ್ವತಿ ಹೆಚ್ಚಾಗಕ್ಕಿದ್ದಳಂದ್ರ, ಪರಮಾತ್ಮನಿಗಿಂತ ಪಾರ್ವತಿ ಹೆಚ್ಚಾಗಕ್ಕಿದ್ದಳಂದ್ರ, ಇವತ್ತು ನೀ 4 ಕೊಟ್ಟಿ, ನಾ 5 ಕೊಟ್ಟನ.
ಹಾ, ಹೌದು. ಹಾ, ಹಾ,
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ನೀ 6 ಕೊಟ್ಟಿ, ನಾ 7 ಕೊಡ್ತಾನ.
ಹೌದ್.
ನೀ 10 ಕೊಟ್ರ 11 ಕೊಡ್ತಾನ.
ಹೊಡಿಯೋ.
ನೀ 16 ಕೊಟ್ರ 17 ಕೊಡ್ತಾನ. ನೀ
ನೀ 20 ಕೊಟ್ಟಿರನ. ಓ,
18 ಕೊಟ್ರ ನಾ 19 ಕೊಡ್ತಾನ.
ಜಾಡ್ಸೋ ಕಟ್ಟಿ ಅಪ್ಪಿಕಿನ.
ನಿನಗೆ ಎಷ್ಟು ತಾಯಿಗಳು, ನಿನಗೆ ಎಷ್ಟು ಓದ್ಕೊಂಡು, ನಿನಗೆ ಎಷ್ಟು ಸಿಕ್ಕಾರ ನೀ ಹೇಳ.
ಹಾ, ಹೌ,
ನೀ ಎಷ್ಟು ಕೊಡ್ತಿ ನೋಡ, ನಿನಕ್ಕಿಂತ ಒಂದು ಹೆಚ್ಚು ಕೊಟ್ಟ ಮಂಗಳಾರತಿ ಮಾಡ್ತಾನ,
ನೀ ಎಟ್ಟು ಮುಂದೆ ಹೋಗಿಲ್ಲ, ಅದಕ್ಕಿಂತ ಒಂದು ಪಾಯಿಂಟ್ ಹೆಚ್ಚರದ ನಮ್ಮದ.
ಹೆಚ್ಚು ಕೊಟ್ಟ ಮಂಗಳಾರತಿ ಮಾಡ್ತಾನ.
ಹಾ,
ಅಲ್ಲಿ ತನಕ ಮಂಗಳಾರತಿ ಮಾಡಂಗಿಲ್ಲ ಮತ್ತ.
ಮಾಡೋದು ಹಂಗ ನಮ್ಮದು ಬರ್ತ.
ಹೌದಲ್ಲ?
ಗಂಡ ಹಾಡೋರು ಬರ್ತಂದ್ರ ಹಣಮ ಕುಡಿಯಾನ ಬರ್ಮ ಬರ್ತಿದ್ದಂಗ.
ಹೌದಲ್ಲ?
ಹೌದ್, ಏನಂತ?
ಅದಕ್ಕೆ ಹೇಳೋದು ಅವ್ರಿಗೆ ಬಹಳ ಚಂದ ಹರಕೆ ಮಾಡಕತ್ತಾರ, ಹೇಳಕತ್ತಾರ.
ಹಾ, ಹೌದು.
ಹೌದಲ್ಲ? ಏ ಇವತ್ತು ನಮ್ಮ ತಾಯಿಗೆ ಹೆಚ್ಚು, ತಾಯಿ ಹೆಚ್ಚ ಅಂತ ಹೇಳ್ರ ಅವ್ರು.
ಹಾ,
ಏ ನಮ್ಮ ತಾಯಿ ಇವತ್ತು ಉಪಕಾರ ಮರಿಬ್ಯಾಡ್ರಿ.
ಹೌದ್,
ನಮ್ಮ ತಾಯಿ ಇದ್ದಾಗ ಜಗತ್ತು ನಡೆದೈತಿ.
ಹೌದು, ಹೌದು
ನಿಮಗ್ ಉಣಿಸಿ ತಿನ್ನಿಸಿ ನಿಮಗ್ ಹಾಲು ಕುಡಿಸಿ ಬೆಳೆಸದಕ್ಕೆ ತಾಯಿ ಅದಾಳ ಅಂತ ಹೇಳ್ರ ಅವ್ರು.
ಹೇಳ್ತಾರ.
ಅವ್ರಿಗೊಂದು ಮಾತು ಹೇಳ್ತಾನ, ಇವತ್ತು ನೋಡು, ನನಗೂ ತಾಯಿ ಬೇಕು, ನನಗೂ ಅಪ್ಪನೂ ಬೇಕು, ನನಗೂ ಅವ್ವನೂ ಬೇಕು, ನಿನಗೂ ತಾಯಿ ಬೇಕು, ನಿನಗೂ ತಂದೆ ಬೇಕ.
ಏನಂತ? ಹಾ, ಬೇಕಲಪ್ಪ. ಹಾ, ಬೇಕ.
ಯಾಕಂದ್ರ ತಾಯಿ ತಂದೆ ಅಂದ್ರ ನಮಗ್ ಎರಡು ಕಣ್ಣಿದ್ದಂಗ.
ದೇವ್ರಿದ್ದಂಗ. ಹೌದು,
ನಾ ಇವತ್ತು ತಾಯಿ ಕಡಿಮೆ ಅಂತ ಹೇಳಂಗಿಲ್ಲ, ಅಪ್ಪ ಹೆಚ್ಚಂತ ಹೇಳಂಗಿಲ್ಲ, ಅಪ್ಪ ಕಡಿಮೆ ಅವ್ವ ಹೆಚ್ಚಂತ ಹೇಳಂಗಿಲ್ಲ.
ಹೌದು. ಹಾ,
ನನಗ ಅವ್ವನೂ ಬೇಕು, ನನಗ ಅಪ್ಪನೂ ಬೇಕ.
ಅಪ್ಪನೂ ಬೇಕು. ಹಾ,
ನಾ ಗಂಡಾಗಿ ಬಂದನು. ಏನು
ನಾ ಗಂಡ ಬಂದದು.
ನಾ ಗಂಡಾಗಿ ಬಂದ, ನೀ ಹೆಂಡತಿಯಾಗಿ ಬಂದಿ.
ಹಾ,
ನೀ ಹೆಂಡತಿ ಪಾತ್ರ ಮಾಡ್ಬೇಕಾಗೈತಿ, ನಾ ಗಂಡನ ಪಾತ್ರ ಮಾಡ್ಬೇಕಾಗೈತಿ.
ಹೌದು.
ತಾಯಿಗೂ ದೇವ್ರಂತ ಕರ್ದಾರ, ತಂದಿಗೂ ದೇವ್ರಂತ ಕರ್ದಾರ.
ಹಾ, ಕರ್ದಾರ್ಲಪ್ಪ.
ನಾ ಗಂಡಾಗಿ ಬಂದನಂದ್ರ ಗಂಡಗೂ ದೇವ್ರಂತ ಕರ್ದಾರ.
ಹಾ,
ಇವತ್ತು ನೀ ಹೆಂಡತಿಯಾಗಿ ಅಂದ್ರ ನಿನಗೆ ಯಾರು ದೇವ್ರ ಅಂದ್ರು ಏನು ಇಲ್ಲೋ?
ಹಾ, ಎಲ್ಲೆಂಟು ಪಾಯಿಂಟ್, ವೈದ್ಯರ ಪಾಯಿಂಟ್
ನಿನಗ ದೇವ್ರ ಅಂದಾರೋ ಏನೋ ಹೇಳ ನನಗ.
ಜಾಡ್ಸು.
ತಾಯಿಗೆ ದೇವ್ರ ಅಂದಾರು, ತಂದಿಗೂ ದೇವ್ರ ಅಂದಾರ. ನನಗ ಅವನು ಬೇಕು, ನನಗ ಅಪ್ಪನೂ ಬೇಕ.
ಹೌದು.
ನಾ ಗಂಡಾಗಿ ಬಂದನು, ನನಗೂ ದೇವ್ರ ಅಂತಂದಾರ.
ಹಾ,
ನಿನಗ ದೇವ್ರ ಅಂದ್ರೋ ಇಲ್ಲೋ?
ಹ್ಯಾಂತಿಗೆ ದೇವ್ರ ಅಂದ್ರು ಇಲ್ಲಪ್ಪ ಕಾಕ.
ಹೌದಲ್ಲ?
ಹಾ,
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಇದನ್ನ ತಕ್ಕೊಂಡ ಹೇಳ್ತಾರ ಪ್ರಸನ್ನ.
ಹಾ, ಹೌದು.
ಯಾಕಂದ್ರ ತಾಯಿ ಮಲಿ ಹಾಲು ಕುಡಿಸಾಳು, ಹೆಚ್ಚನೇ ಕೇಳ ಅಂತ ಅವ್ರು ಹೇಳ್ತಾರ.
ಹಾ, ಹೌದು,
ಆದ ತಾಯಿಯಲ್ಲಿ ಭಾವನೆ ಹೆಂಗ ಬದಲಾಗೈತಿ ಅನ್ನತಕ್ಕಂಥದ್ದು ಒಂದ್ ಎರಡು ನೋಡಿ ಸತ್ಯ ಸುಂದರ ಹಾಡಿ ಮತ್ತೆ ಹೇಳೋದೈತೆ ಅವ್ರಿಗೆ.
ಹೌದು. ಓಕೆಪ್ಪ, ತಗೋಸಿದ ಕುಣ್ಣ
ಹೌದಲ್ಲ? ಹೆಂಗ ಕೇಳು. ಇದು ಹಕ್ಕಿ ಅಲ್ಲ ಆದ್ರೆ ಹಾರ್ತೈತಲ್ಲ, ಇದು ಕೋಳಿ
ಅಲ್ಲ,
ಆದ್ರೆ ಕೊಂಬೈತಲ್ಲ, ಬಲ ಎದ್ರು ಕೋತೆ ಅಲ್ಲ.
ಬಲ ಎದ್ರು ಕೋಟೆ ಅಲ್ಲ.
ಏ ಪಟ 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 ಗಾಳಿ ಪಟ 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 ಹರೋ ಗಾಳಿ ಪಟ.
ಪಟ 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 ಇದು ಹಕ್ಕಿ ಅಲ್ಲ, ಅದು ಹರತೈತಲ್ಲ. ಇದು ಕೋಳಿ ಅಲ್ಲ, ಅದು ಗುಮ್ಮೈತಲ್ಲ. ಬಲ ಎದ್ರಲ್ಲ ಕೋಟೆ ಅಲ್ಲ. ಪಟ ಪಟ ಹರ ಗಾಳಿ ಪಟ, ಪಟ ಪಟ ಹರ ಗಾಳಿ ಪಟ.
ಏ ಒಣಗ್ಯಾವ ಮರ ಎಲ್ಲ ಬತ್ಯಾವ ಹಳಕೊಳ್ಳ, ಒಣಗ್ಯಾವ ಮರ ಎಲ್ಲ ಬತ್ಯಾವ ಹಳಕೊಳ್ಳ, ಒಣಗ್ಯಾವ್ರಿ ಗಿಡ ಮರ ಎಲ್ಲ.
ಹಳ್ಳಕೊಳ್ಳ ಹಳ್ಳಕೊಳ್ಳ ಎಲ್ಲ.
ಜೀವರಾಶಿ ಎಲ್ಲ ಆಗಿ ಬಿಟ್ಟು ಕಂಗಾಲ,
ಶಿವರಾತ್ರಿ ಅಲ್ಲ ಹಾಗೆ ಬಿಟ್ಟು ಕೈಗಾಲ.
ಜೀವರಾಶಿ ಎಲ್ಲ ಆಗಿ ಬಿಟ್ಟು ಕಂಗಾಲ, ಹೆಣ್ಣು ಮಕ್ಕಳ ಯಾರು ಬರಲಿಲ್ಲ. ಏ ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತಿತ ಪುಲ್ಲ, ಹೇಳುವೆ ಅಲ್ಲ ಬರಗಾಲ ಬೆತ್ತಿತ ಪುಲ್ಲ.
ಹೌದೌದು. ಎಲ್ಲ ಹಾಡವ್ರಿಗೆಲ್ಲ ಎಂದು ಅಳತೆ ಇಲ್ಲ. ಎಲ್ಲ ಹಾಡವ್ರಿಗೆಲ್ಲ ಎಂದು ಅಳತೆ ಇಲ್ಲ. ಎಂದಕ್ಕೆ ಸೆರೆಯುವ ಮಾತೇ ಇಲ್ಲ. ಹೇಳುವೆ ಎಲ್ಲ ಬರಗಾಲ ಬೇತಿತ್ತ ಪಲ್ಲ. ಹೇಳುವೆ ಎಲ್ಲ ಬರಗಾಲ ಬೇತಿತ್ತ ಪಲ್ಲ.
ಏ 14 ಲೋಕೆಲ್ಲ ಆದಿಶೇಷನ ಮ್ಯಾಲ, 14 ಲೋಕೆಲ್ಲ ಆದಿಶೇಷನ ಮ್ಯಾಲ, ಹೊತ್ತ ನಿಂತ ಭೂಮಿ ಬರ ಎಲ್ಲ.
ಎಲ್ಲ.
ಏ ಬರಗಾಲ ನೋಡಿ ವಿಚಾರ ಮಾಡ್ತಾನ ಪೈಲ,
ಬರಗಾಲ ನೋಡಿ ವಿಚಾರ ಮಾಡತನ ಪೈಲ.
ಏ ಬರಗಾಲ ನೋಡಿ ವಿಚಾರ ಮಾಡ್ತಾನ ಪೈಲ, ಬರಗಾಲ ನೀಗಿಸಬೇಕೆಂದು ಪೈಲ. ಏ ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತಿತ ಪುಲ್ಲ, ಹೇಳುವೆ ಅಲ್ಲ ಬರಗಾಲ ಬೆತ್ತಿತ ಪುಲ್ಲ.
ಎಲ್ಲ ಹಾಡವರಿಗೆಲ್ಲ ಎಂದು ಅಳದೆ ಇಲ್ಲ. ಎಲ್ಲ ಹಾಡವರಿಗೆಲ್ಲ ಎಂದು ಅಳದೆ ಇಲ್ಲ.
ಹಿಂದಕ್ಕೆ ಸೆಳೆಯುವ ಮಾತೇ ಇಲ್ಲ. ಹೇಳುವೆಯಲ್ಲ ಬರಗಾಲ ಬೇರ್ತಿತ್ತ ಪುಲ್ಲ, ಹೇಳುವೆಯಲ್ಲ ಬರಗಾಲ ಬೇರ್ತಿತ್ತ ಪುಲ್ಲ.
ಏ ಬಿದ್ದೈತೋ ಬರಗಾಲ ಇಲ್ಲಪ್ಪ ಮಳೆಗಾಲ, ಬಿದ್ದೈತೋ ಬರಗಾಲ ಇಲ್ಲಪ್ಪ ಮಳೆಗಾಲ, ಮಳೆ ರಾಜ ಬಾ ಅಂದು ಪೈಲ. ಏ ಭಕ್ತಿಗೆ ಮೆಚ್ಚಿ ಬಂದ ಭೂಮಿಯ ಮ್ಯಾಲ,
ಏ ಭಕ್ತಿಗೆ ಬೆಚ್ಚೆ ಬಂದಲ ಭೂಮಿಯ ಬ್ಯಾಲ,
ಏ ಭಕ್ತಿಗೆ ಮೆಚ್ಚಿ ಬಂದನ ಭೂಮಿಯ ಮ್ಯಾಲ, ಭೂಮಿ ತಂಪ ಆಗಿತ್ತ ಕೇಳ್ರಿ ಅಲ್ಲ.
ಓ
ಏ ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತ ತಪ್ಪುಲ್ಲ, ಹೇಳುವೆ ಅಲ್ಲ ಬರಗಾಲ ಬೆತ್ತ ತಪ್ಪುಲ್ಲ.
ಆಡೋರಿಗೆಲ್ಲ ಎದ್ದು ಎಲ್ಲ ಎಲ್ಲ ಆಡೋರಿಗೆಲ್ಲ ಎದ್ದು ಎಲ್ಲ ಹಿಂದಕ್ಕೆ ಸೆಳೆಯುವ ಮಾತೇ ಇಲ್ಲ.
ಏ
ಹೇಳುವೆಯಲ್ಲ ಬರಗಲ ಬೇರ್ತಿತ್ತ ಪುಲ್ಲ, ಹೇಳುವೆಯಲ್ಲ ಬರಗಲ ಬೇರ್ತಿತ್ತ ಪುಲ್ಲ.
ಏ ಹಳ್ಳ ಕೊಳ್ಳ ಎಲ್ಲ ತುಂಬಿ ಹರಿದವ ಎಲ್ಲ, ಹಳ್ಳ ಕೊಳ್ಳ ಎಲ್ಲ ತುಂಬಿ ಹರಿದವ ಎಲ್ಲ, ನಮ್ಮಪ್ಪ ನಿಗಿಶನ ಬರಗಾಲ.
ಗಾಲ
ಹೆಂಗೈತಪ್ಪನ ಲೀಲ ಹೆಣ್ಣಿನ ಕೋಣ ಎಲ್ಲ,
ಹಿಂಗೆ ತಪ್ಪಲಲೇಲ ಹುಡುಗಿ ಕೋಲ ಎಲ್ಲ
ಹೆಂಗೈತಪ್ಪನ ಲೀಲ ಹೆಣ್ಣಿನ ಕೋಣ ಎಲ್ಲ, ಉಪಕಾರ ಮಾಡೇನಿ ನಾ ಜಗವೆಲ್ಲ. ಏ ಹೇಳ್ತೇನೆ ಅಲ್ಲ ಬರಗಾಲ ಬೆತ್ತ ತಪ್ಪುಲ್ಲ, ಹೇಳುವೆ ಅಲ್ಲ ಬರಗಾಲ ಬೆತ್ತ ತಪ್ಪುಲ್ಲ.
ಎಲ್ಲ ಹಾಡೋರಿಗೆಲ್ಲ ಎಲ್ಲ ಎಲ್ಲ ಹಾಡೋರಿಗೆಲ್ಲ ಎಲ್ಲ ಎಂದಕ್ಕೆ ಸೆಳೆಯುವ ಮಾತೇ ಎಲ್ಲ. ಹೇಳುವೆಯಲ್ಲ ಬರಗಲ ಬೆತ್ತ ತಪ್ಪಲ್ಲ, ಹೇಳುವೆಯಲ್ಲ ಬರಗಲ ಬೆತ್ತ ತಪ್ಪಲ್ಲ.
ಏ ಬೆಳಗಾವ ನಮ್ಮ ಜಿಲ್ಲಾ ಸುಲ್ತಾನ್ಪುರ ಐತಿ ಮಿಗಿಲ, ಬೆಳಗಾವ ನಮ್ಮ ಜಿಲ್ಲಾ ಸುಲ್ತಾನ್ಪುರ ಐತಿ ಮಿಗಿಲ, ರಾಮಲಿಂಗ ತೋರ್ಯಾನೋ ಲೀಲ.
ಇಲ್ಲ.
ಕಂದ ಬಸಮ್ಮನ ಚಾಲ ವೈರಿಗೆ ಬಡದ.
ಸಿಡಿಲ.
ಕಂದ ಬಸವನ ಚಾಲ ವೈರಿಗೆ ಬಡದಾಗ ತಿಳಿಲ.
ಅಂದ ಬಸವನ ಚಾಲ ವೈರಿಗೆ ಬಡದಾಗ ಸಿಡಿಲ, ದೈವ ದೇವರ ದಯ ನನ್ನ ಮ್ಯಾಲ.
ಮ್ಯಾಲ.
ಏ ಪಟ ಪಟ ಇದು ಗಾಳಿ ಪಟ, ಪಟ ಪಟ ಇದು ಗಾಳಿ ಪಟ.
ಆ ಇದು ಹಕ್ಕಿ ಅಲ್ಲ ಆದ್ರ ಹಾರ್ತೈತಲ್ಲ, ಇದು ಕೋಳಿ ಅಲ್ಲ ಆದ್ರ ನುಂಗೈತಲ್ಲ, ಬಲ ಎದ್ರೋಣ ಕೋಟೆ ಅಲ್ಲ. ಪಟ ಪಟ ಇದು ಗಾಳಿ ಪಟ, ಪಟ ಪಟ ಹಾರೋ ಗಾಳಿ ಪಟ.